ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತೆಯೊಡನೆ ಹೇಗೆ ಮಾತನಾಡಬೇಕು ಎಂಬುದರ ಬಗೆಗೆ ಹನುಮಂತನ ವಿವೇಚನೆ ಎಂಬ 30ನೆಯ ಸರ್ಗಕ್ಕೆ ಸ್ವಾಗತ. ಹನುಮಾನಪಿ ವಿಶ್ರಾಂತ ಸರ್ವಂ ಶುಶ್ರಾವ ತತ್ವತಃ ಸೀತಾಯಾಸ್ತ್ರಿಜಟಾಯಾಕ್ಷ ಸೀತಾಯಾಸ್ತ್ರಿಜಟಾಯಾಶ್ಚ ರಾಕ್ಷಸೀನಾಂಚ ತರ್ಜನಂ. ಮಹಾಪರಾಕ್ರಮಿಯಾದ ಹನುಮಂತನು ಸೀತಾದೇವಿಯ ವಿಲಾಪವನ್ನು, ತ್ರಿಜಟೆಯು ಹೇಳಿದ ಕನಸಿನ ವೃತ್ತಾಂತವನ್ನು ಮತ್ತು ರಾಕ್ಷಸಿಯರು ಸೀತಾದೇವಿಯನ್ನು ಭಯಪಡಿಸುತ್ತಾ ಘೋರವಾಗಿ ಗರ್ಜನೆ ಮಾಡುತ್ತಿರುವುದನ್ನು ಯಥಾವತ್ತಾಗಿ ಕೇಳಿದನು. ನಂದನ ವನದಲ್ಲಿ ದೇವತೆಯೊಬ್ಬಳು ಕುಳಿತಿರುವಂತೆಯೇ ಅಶೋಕ ವನದಲ್ಲಿ ಕುಳಿತಿದ್ದ ಸೀತಾದೇವಿಯನ್ನು ನೋಡುತ್ತಾ ವಾನರ ಶ್ರೇಷ್ಠನಾದ ಹನುಮಂತನು ಅನೇಕ ವಿಧವಾಗಿ ಚಿಂತಿಸತೊಡಗಿದನು. ಪ್ರಭುವಾದ ಸುಗ್ರೀವನಿಂದ ಚಾರನಾಗಿ ನಿಯೋಜಿಸಲ್ಪಟ್ಟಿರುವ ನಾನು ರೂಪವನ್ನು ಬದಲಾಯಿಸಿಕೊಂಡು ನಿಗೂಢವಾಗಿ ಸಂಚರಿಸುತ್ತಾ ಶತ್ರುವಿನ ಬಲವು ಎಷ್ಟಿರುವುದೆಂಬುದನ್ನು ಪರಿಶೀಲಿಸುತ್ತಾ ಕಡೆಗೆ ಈ ದೃಶ್ಯವನ್ನು ನೋಡಿದನು. ರಾಕ್ಷಸರ ವೈಶಿಷ್ಟ್ಯ, ರಾಕ್ಷಸಾಧಿಪತಿಯಾದ ರಾವಣನ ಪ್ರಭಾವ ಮತ್ತು ಸುಂದರವಾದ ಈ ಲಂಕಾಪಟ್ಟಣ ಇವೆಲ್ಲವನ್ನೂ ನಾನು ನೋಡಿದೆನು. ಅಪ್ರಮೇಯನಾದ ಸರ್ವ ಪ್ರಾಣಿಗಳ ವಿಷಯದಲ್ಲಿಯೂ ದಯಾಪರನಾಗಿರುವ ಪತಿಯಾದ ಶ್ರೀರಾಮಚಂದ್ರನನ್ನು ನೋಡಬೇಕೆಂಬ ಆಕಾಂಕ್ಷೆಯಿಂದಿರುವ ಇವಳನ್ನು ನಾನೀಗ ಸಂತೈಸುವುದು ಯುಕ್ತವಾಗಿದೆ. ಪೂರ್ಣ ಚಂದ್ರ ಸದೃಶವಾದ ಮುಖದಿಂದ ಕೂಡಿರುವ, ಹಿಂದೆ ದುಃಖವೆಂಬುದನ್ನೇ ಕಾಣದಿದ್ದು ಈಗ ದುಃಖದ ಕೊನೆಯನ್ನೇ ಕಾಣದಿರುವ ಇವಳನ್ನು ನಾನೀಗ ಸಂತೈಸಬೇಕಾಗಿದೆ. ಒಂದು ವೇಳೆ ನಾನೇನಾದರೂ ಶೋಕಾಭಿಭೂತಳಾಗಿರುವ ಈ ಪತಿವ್ರತ ಶಿರೋಮಣಿಯನ್ನು ಸಮಾಧಾನಗೊಳಿಸದೆಯೇ ಹೋಗಿಬಿಟ್ಟರೆ ಆಗ ಲಂಕಾ ಪಟ್ಟಣಕ್ಕೆ ನಾನು ಬಂದ ಪ್ರಯಾಣವೇ ದೋಷಯುಕ್ತವಾಗುತ್ತದೆ. ಯಶಸ್ವಿನಿಯಾದ ರಾಜಪುತ್ರಿಯಾದ ಸೀತೆಯನ್ನು ಸಮಾಧಾನಗೊಳಿಸದೆ ನಾನು ಸುಗ್ರೀವನಲ್ಲಿಗೆ ಹೊರಟು ಹೋದನಾದರೆ ಇವಳು ರಕ್ಷಕರನ್ನೇ ಕಾಣದೆ ಪ್ರಾಣವನ್ನು ತೊರೆಯಲೂಬಹುದು. ಇವಳನ್ನು ನೋಡಲು ಉತ್ಸುಕನಾಗಿರುವ ಮಹಾಬಾಹುವಾದ ಪೂರ್ಣಚಂದ್ರ ಸದೃಶವಾದ ಮುಖವಿರುವ ಶ್ರೀರಾಮನನ್ನು ಸೀತಾದೇವಿಯ ಸಂದೇಶವನ್ನು ತಿಳಿಸುವುದರ ಮೂಲಕ ಸಮಾಧಾನಪಡಿಸುವುದು ನ್ಯಾಯವೂ ಸಮಯೋಚಿತವೂ ಆಗಿದೆ. ಆದರೆ ರಾಕ್ಷಸಿಯರ ಎದುರಿನಲ್ಲಿ ಇವಳೊಡನೆ ಮಾತನಾಡುವುದು ಉಚಿತವಲ್ಲ. ಈಗ ನಾನು ನನ್ನ ಕರ್ತವ್ಯವನ್ನು ಹೇಗೆ ಪೂರೈಸಲಿ? ಕಷ್ಟದಲ್ಲಿ ನಾನೀಗ ಸಿಕ್ಕಿಬಿದ್ದಿದ್ದೇನೆ. ಈ ರಾತ್ರಿಯಲ್ಲಿ ಈಗ ಉಳಿದಿರುವ ಸಮಯದಲ್ಲಿಯೇ ನಾನೇನಾದರೂ ಇವಳನ್ನು ಸಮಾಧಾನಗೊಳಿಸದಿದ್ದರೆ ಸರ್ವಥಾ ಇವಳು ಪ್ರಾಣತ್ಯಾಗ ಮಾಡುತ್ತಾಳೆ, ಇದರಲ್ಲಿ ಸಂದೇಹವೇ ಇಲ್ಲ. ಸುಂದರವಾದ ನಡುವನ್ನು ಹೊಂದಿರುವ ಇವಳೊಡನೆ ನಾನು ಮಾತನಾಡದೆಯೇ ಶ್ರೀರಾಮನ ಬಳಿಗೆ ಹೋಗಿ ಸೀತಾದೇವಿಯು ಲಂಕಾಪಟ್ಟಣದಲ್ಲಿ ಇರುವಳೆಂಬ ವಾರ್ತೆಯನ್ನು ನಿವೇದಿಸಿದಾಗ ಅವನೇನಾದರೂ ಸೀತೆಯು ಏನು ಹೇಳಿದಳು ಎಂದು ಪ್ರಶ್ನಿಸಿದರೆ ಏನೆಂದು ಉತ್ತರಿಸಲಿ?
ಸೀತೆಯ ಸಂದೇಶವಿಲ್ಲದೆ ಅವಸರದಿಂದ ಅಲ್ಲಿಗೆ ಹೊರಟು ಹೋದ ನನ್ನನ್ನು ನೋಡಿದೊಡನೆಯೇ ಕ್ರುದ್ಧನಾಗುವ ಕಾಕುಸ್ಥನು ತೀಕ್ಷ್ಣವಾದ ಕಣ್ಣುಗಳಿಂದ ನನ್ನನ್ನು ಸುಡಲೂಬಹುದು. ಒಂದು ವೇಳೆ ನಾನು ಶ್ರೀರಾಮನ ಸಲುವಾಗಿ ಸೀತೆಯನ್ನು ಬಿಡಿಸಿಕೊಂಡು ಬರಲು ರಾವಣನೊಡನೆ ಯುದ್ಧದಲ್ಲಿ ತೊಡಗುವಂತೆ ಸುಗ್ರೀವನನ್ನು ಪ್ರಚೋದಿಸಿ ಅವನೇನಾದರೂ ಸೈನ್ಯದೊಡನೆ ಇಲ್ಲಿಗೆ ಬಂದಲ್ಲಿ ಅವನ ಆಗಮನವು ವ್ಯರ್ಥವೇ ಆಗುತ್ತದೆ. ಏಕೆಂದರೆ ಆ ವೇಳೆಗೆ ಸೀತೆಯು ಪ್ರಾಣಗಳನ್ನೇ ತೊರೆದಿರುತ್ತಾಳೆ. ಆದುದರಿಂದ ನಾನು ಇಲ್ಲಿಯೇ ಕುಳಿತಿದ್ದು ರಾಕ್ಷಸಿಯರು ಇಲ್ಲದೇ ಇರುವ ಸಮಯವನ್ನು ಕಾದಿದ್ದು ಬಹಳವಾಗಿ ಸಂತಾಪ ಪಡುತ್ತಿರುವ ಇವಳನ್ನು ಮೆಲ್ಲ ಮೆಲ್ಲಗೆ ಸಮಾಧಾನಗೊಳಿಸುತ್ತೇನೆ. ಅತಿ ಸೂಕ್ಷ್ಮವಾದ ಶರೀರವನ್ನು ಧರಿಸಿರುವ, ಅದರಲ್ಲಿಯೂ ವಿಶೇಷವಾಗಿ ವಾನರನು ಆಗಿರುವ ನಾನು ಸಾಮಾನ್ಯ ಮನುಷ್ಯರಾಡುವ ಸಂಸ್ಕೃತದಲ್ಲೇ ಮಾತುಗಳನ್ನಾಡುತ್ತೇನೆ. ವಿದ್ವಾಂಸರಾದ ಬ್ರಾಹ್ಮಣರಾಡುವ ಸಂಸ್ಕೃತದಲ್ಲಿ ಸಂಭಾಷಿಸಿದರೆ ನನ್ನನ್ನು ರಾವಣನೆಂದೇ ಭಾವಿಸಿ ಇವಳು ಭಯಪಡಬಹುದು. ಆದರೂ ನಾನು ಇವಳೊಡನೆ ಅರ್ಥವತ್ತಾಗಿ ಸಾಮಾನ್ಯ ಮನುಷ್ಯರಾಡುವ ಮಾತುಗಳನ್ನೇ ಆಡಬೇಕು. ಹಾಗೆ ಮಾನವ ಸಹಜವಾದ ಮಾತುಗಳನ್ನು ಆಡುವುದರಿಂದಲೇ ನಾನಿವಳನ್ನು ಸಮಾಧಾನಗೊಳಿಸಬಹುದು. ನಿಷ್ಕಳಂಕಿನಿಯಾದ ಇವಳನ್ನು ಬೇರೆ ಯಾವ ರೀತಿಯಿಂದಲೂ ಸಮಾಧಾನಗೊಳಿಸಲು ಸಾಧ್ಯವಿಲ್ಲ. ರಾಕ್ಷಸಿಯರಿಂದ ಈ ಹಿಂದೆಯೇ ಭಯಗೊಳಿಸಲ್ಪಟ್ಟಿರುವ ಇವಳು ನನ್ನ ರೂಪವನ್ನು ನೋಡಿ ಮತ್ತು ಮಾತನ್ನು ಕೇಳಿ ಪುನಃ ಭಯಗೊಳ್ಳುತ್ತಾಳೆ. ನನ್ನನ್ನು ಕಾಮರೂಪಿಯಾದ ರಾವಣನೆಂದೇ ಭಾವಿಸಿ ಭಯಗೊಂಡು ಆರ್ತನಾದವನ್ನು ಮಾಡಬಹುದು. ಒಡನೆಯೇ ಯಮನಿಗೆ ಸಮಾನರಾದ ಭಯಂಕರವಾದ ರಾಕ್ಷಸಿಯರ ಗುಂಪು ನಾನಾ ವಿಧವಾದ ಆಯುಧಗಳನ್ನು ಹಿಡಿದು ನನ್ನನ್ನು ಎದುರಿಸಲೂಬಹುದು. ವಿಕಾರವಾದ ಮುಖಗಳನ್ನು ಹೊಂದಿರುವ ಮಹಾ ಬಲಶಾಲಿನಿಯರಾದ ಅವರೆಲ್ಲರೂ ಎಲ್ಲ ಕಡೆಗಳಿಂದಲೂ ನನ್ನನ್ನು ಸುತ್ತುವರಿದು ವಧೆ ಮಾಡಲು ಅಥವಾ ಬಂಧಿಸಲು ಪ್ರಯತ್ನಿಸಬಹುದು. ರೆಂಬೆಗಳನ್ನು, ಚಿಕ್ಕ ಕೊಂಬೆಗಳನ್ನು, ದಪ್ಪವಾದ ಕೊಂಬೆಗಳಿರುವ ವೃಕ್ಷಗಳನ್ನು ಹಿಡಿದುಕೊಂಡು ಓಡುತ್ತಿರುವ ನನ್ನನ್ನು ನೋಡಿ ಸಂದೇಹಿಸಲೂಬಹುದು. ಅರಣ್ಯದಲ್ಲಿ ಸಂಚರಿಸುವಾಗ ನನ್ನ ಬೃಹದ್ರೂಪವನ್ನು ಕಂಡು ಭಯಭೀತರಾಗುವ ಅವರು ವಿಕಾರವಾದ ಧ್ವನಿಗಳಿಂದ ಕಿರುಚಿಕೊಳ್ಳಬಹುದು. ಬಳಿಕ ಅವರು ರಾಕ್ಷಸೇಂದ್ರನಾದ ರಾವಣನ ಅರಮನೆಯಲ್ಲಿ ರಾವಣನಿಂದಲೇ ರಕ್ಷಣೆಯ ಸಲುವಾಗಿ ನಿಯುಕ್ತರಾಗಿರುವ ರಾಕ್ಷಸರನ್ನು ಆಹ್ವಾನಿಸಬಹುದು. ಆ ರಾಕ್ಷಸರು ರಾಕ್ಷಸಿಯರ ಘೋರ ನಿನಾದವನ್ನು ಕೇಳಿ ಉದ್ವಿಗ್ನರಾಗಿ ಶೂಲ, ಶಕ್ತಿ, ಕತ್ತಿಗಳೇ ಮೊದಲಾದ ಆಯುಧಗಳನ್ನೆತ್ತಿಕೊಂಡು ಕಾದಾಟದಲ್ಲಿ ಪಾಲ್ಗೊಳ್ಳಲು ವೇಗವಾಗಿ ಧುಮ್ಮಿಕ್ಕಬಹುದು. ಅವರೆಲ್ಲರೂ ಒಟ್ಟಾಗಿ ಬಂದು ನನ್ನನ್ನು ಸುತ್ತುಗಟ್ಟಿ ಯುದ್ಧಕ್ಕೆ ನಿಂತರೂ ನಾನು ಆ ರಾಕ್ಷಸ ಸೈನ್ಯವನ್ನು ಧ್ವಂಸ ಮಾಡಬಲ್ಲೆನು. ಆದರೆ ಆ ಕಾದಾಟದಲ್ಲಿ ಸಿಕ್ಕಿ ಹಾಕಿಕೊಂಡರೆ ಮಹೋದಧಿಯ ಆಚೆಯ ದಡಕ್ಕೆ ಹೋಗಲು ನನಗೆ ಸಾಧ್ಯವಾಗದೇ ಇರಬಹುದು.
ಕಾರ್ಯವನ್ನು ಅತಿ ಶೀಘ್ರವಾಗಿ ಮಾಡುವ ಸ್ವಭಾವವುಳ್ಳ ರಾಕ್ಷಸರು ನನ್ನನ್ನು ಸುತ್ತುವರಿದು ಬಂಧಿಸಲೂಬಹುದು. ಹಾಗೇನಾದರೂ ನನ್ನ ಬಂಧನವಾಗಿ ಬಿಟ್ಟರೆ ನಾನು ಬಂದಿರುವ ವಿಷಯವೇ ಇವಳಿಗೆ ತಿಳಿಯದಾಗುತ್ತದೆ. ಹಿಂಸೆಯಲ್ಲೇ ಅಭಿರುಚಿಯುಳ್ಳ ರಾಕ್ಷಸರು ಜನಕನ ಮಗಳಾದ ಇವಳನ್ನು ಇನ್ನೂ ಹೆಚ್ಚಾಗಿ ಹಿಂಸಿಸಬಹುದು. ಆಗ ರಾಮ ಸುಗ್ರೀವರ ಸೀತಾನ್ವೇಷಣೆಯ ಕಾರ್ಯವೇ ಸಂಪೂರ್ಣವಾಗಿ ಹಾಳಾಗುತ್ತದೆ. ಇವಳಿರುವ ಈ ಸ್ಥಳಕ್ಕೆ ಬರಲು ಯಾವ ಮಾರ್ಗವೂ ಇಲ್ಲವಾಗಿದೆ. ಮೇಲಾಗಿ ರಾಕ್ಷಸರಿಂದ ಈ ಸ್ಥಳವು ಸುತ್ತುವರಿಯಲ್ಪಟ್ಟಿದೆ. ಸುತ್ತಲೂ ಸಮುದ್ರವಿದೆ. ಇಂತಹ ಗುಪ್ತವಾದ ಸ್ಥಳದಲ್ಲಿ ಈಗ ಜಾನಕಿಯಿದ್ದಾಳೆ. ನಾನು ರಾಕ್ಷಸರಿಂದ ಬಂಧಿಸಲ್ಪಟ್ಟರೆ ಇವಳ ಸುಳುವು ಯಾರಿಗೂ ಸಿಕ್ಕದಂತಾಗಿ ರಾಮ ಸುಗ್ರೀವರ ಪ್ರಯತ್ನವೆಲ್ಲವೂ ನಿಷ್ಫಲವಾಗುತ್ತದೆ. ರಾಕ್ಷಸರೊಡನೆ ಯುದ್ಧ ಮಾಡುವಾಗ ನಾನೇನಾದರೂ ಹತನಾದರೆ ಅಥವಾ ಬಂಧಿತನಾದರೆ ಶ್ರೀರಾಮನ ಕಾರ್ಯಸಿದ್ಧಿಗಾಗಿ ಸಹಾಯ ಮಾಡುವ ಬೇರೆ ಯಾರನ್ನೂ ನಾನು ಕಾಣುತ್ತಿಲ್ಲ. ನಾನೇನಾದರೂ ಹತನಾದರೆ 100 ಯೋಜನ ವಿಸ್ತೀರ್ಣವಿರುವ ಈ ಮಹೋದಧಿಯನ್ನು ದಾಟಿಕೊಂಡು ಬರಲು ಸಮರ್ಥನಾದ ಬೇರೊಬ್ಬ ವಾನರನು ಎಷ್ಟೇ ವಿಮರ್ಶೆ ಮಾಡಿದರೂ ನನಗೆ ಕಾಣುತ್ತಿಲ್ಲ. ಸಾವಿರಾರು ರಾಕ್ಷಸರನ್ನು ಸಂಹರಿಸಲು ನಾನೇನೋ ಸಮರ್ಥನಾಗಿರುವೆನು. ಆದರೆ ಈ ರಾಕ್ಷಸರೊಡನೆ ಯುದ್ಧ ಮಾಡಿ ಬಹಳವಾಗಿ ಆಯಾಸಗೊಳ್ಳುವ ನನಗೆ ಪುನಃ ಮಹೋದಧಿಯ ಆಚೆ ದಡಕ್ಕೆ ಹೋಗಲು ಸಾಧ್ಯವಾಗುವುದಿಲ್ಲ. ಅಸತ್ಯಾನಿ ಚ ಯುದ್ಧಾನಿ ಸಂಶಯೋ ಮೇನ ರೋಚತೆ ಕಶ್ಚ ನಿಸ್ಸಂಶಯಂ ಕಾರ್ಯಂ ಕುರ್ಯಾತ್ ಪ್ರಾಜ್ಞ ಸಸಂಶಯಂ. ಯುದ್ಧದಲ್ಲಿ ಜಯಾಪಜಯಗಳು ಅನಿಶ್ಚಯ. ಜಯವು ಯಾರಿಗೆ ಲಭಿಸುತ್ತದೆ, ಯಾರು ಸೋಲುತ್ತಾರೆ ಎಂಬುದನ್ನು ನಿರ್ಧರಿಸುವುದು ಸಾಧ್ಯವಾಗುವುದಿಲ್ಲ. ಸಂಶಯವಿರುವ ಕಾರ್ಯವನ್ನು ಮಾಡುವುದು ನನಗೆ ರುಚಿಸುವುದಿಲ್ಲ. ಯುಕ್ತಾಯುಕ್ತ ವಿವೇಚನಾಶೀಲನಾದ ಯಾವನು ತಾನೇ ಸಂಶಯಾಸ್ಪದವಾದ ಕಾರ್ಯವನ್ನು ವಿಚಾರವಿಲ್ಲದೆ ನಿಸ್ಸಂಶಯವಾಗಿ ಮಾಡುವನು. ಸೀತೆಯೊಡನೆ ಮಾತನಾಡುವುದರಿಂದ ಈ ಒಂದು ಮಹತ್ತರವಾದ ದೋಷವೇ ಇದೆ. ಆದರೆ ಈ ಸಮಯದಲ್ಲಿ ನಾನು ಇವಳೊಡನೆ ಮಾತನಾಡದಿದ್ದರೆ ವೈದೇಹಿಯ ಪ್ರಾಣ ತ್ಯಾಗವೇ ಆಗಿಬಿಡುತ್ತದೆ. ಭೂತಾಶ್ಚಾರ್ಥ ವಿನಶ್ಯಂತಿ ದೇಶಕಾಲ ವಿರೋಧಿತಾಃ ವಿಕ್ಲವಂ ದೂತಮಾಸಾದ್ಯ ತಮಸ್ಸೂರ್ಯೋದಯೇ ಯಥಾ. ಸಿದ್ಧಿ ಹೊಂದಲಿರುವ ಕಾರ್ಯಗಳು ಕೂಡ ಅವಿವೇಕಿಯಾದ ದೂತನು ದೇಶಕಾಲಗಳಿಗೆ ವಿರುದ್ಧವಾಗಿ ಕೈಗೊಂಡರೆ ಸೂರ್ಯೋದಯವಾದೊಡನೆಯೇ ಕತ್ತಲೆಯು ವಿನಾಶಗೊಳ್ಳುವಂತೆ ನಿಷ್ಫಲವಾಗುತ್ತವೆ. ಅರ್ಥಾನರ್ಥಾಂತರೇ ಬುದ್ಧಿರ್ನಿಶ್ಚಿತಾಪಿ ನ ಶೋಭತೆ ಘಾತಯಂತಿ ಹಿ ಕರ್ಮಾಣಿ ದೂತಾ ಪಂಡಿತ ಮಾನಿನಃ. ಕಾರ್ಯ ಅಕಾರ್ಯಗಳ ವಿಷಯದಲ್ಲಿ ರಾಜನು ಮಂತ್ರಿಗಳೊಡನೆ ಸಮಾಲೋಚಿಸಿ ನಿಶ್ಚಯಿಸಿದ ಬುದ್ಧಿಯು, ಅಂದರೆ ನಿಶ್ಚಯಿಸಿ ಹೇಳಿದ ಬುದ್ಧಿವಾದವು ಅವಿವೇಕಿಯಾದ ದೂತನಲ್ಲಿ ಶೋಭಿಸುವುದಿಲ್ಲ. ತಾವೇ ಪಂಡಿತರೆಂಬ ಅಹಂಕಾರವನ್ನು ಹೊಂದಿರುವ ದೂತರು ಕೆಲಸಗಳನ್ನು ನಾಶಗೊಳಿಸುತ್ತಾರೆ. ಶ್ರೀರಾಮನ ಕಾರ್ಯವು ಹಾಳಾಗದೆ ಸಿದ್ಧಿಸುವುದು ಹೇಗೆ? ನನ್ನ ಈ ವ್ಯಥೆಯು ಹೇಗೆ ದೂರವಾದೀತು? ಸಮುದ್ರ ಲಂಘನವು ವ್ಯರ್ಥವಾಗದಿರುವುದು ಹೇಗೆ? ಸೀತೆಯು ಉದ್ವೇಗಗೊಳ್ಳದೆ ನನ್ನ ಮಾತನ್ನು ಕೇಳುವ ಬಗೆ ಹೇಗೆ?
ಬುದ್ಧಿವಂತನಾದ ಹನುಮಂತನು ಹೀಗೆಲ್ಲ ಯೋಚಿಸಿ ತತ್ಕಾಲೋಚಿತವಾದ ಕರ್ತವ್ಯವನ್ನು ಮಾಡಲು ನಿರ್ಧರಿಸಿದನು. ರಾಮಮಕ್ಲಿಷ್ಟ ಕರ್ಮಾಣಂ ಸುಬಂಧುರ್ಮನುಕೀರ್ತಯನ್ ನೈನಾಮುದ್ವೇಜಯಿಷ್ಯಾಮಿ ತದ್ವನ್ ಭುಗತ ಚೇತನ. ಕ್ಲೇಶವಿಲ್ಲದೆ ಕಾರ್ಯಗಳನ್ನು ಮಾಡುವ ಒಳ್ಳೆಯ ಬಂಧುವಾದ ಶ್ರೀರಾಮನ ಕೀರ್ತನೆಯನ್ನು ಮಾಡುತ್ತಾ ಅಂತಹ ಬಂಧುವಿನಲ್ಲಿಯೇ ನೆಟ್ಟ ಮನಸ್ಸುಳ್ಳ ಸೀತಾದೇವಿಯನ್ನು ಸಮಾಧಾನಗೊಳಿಸುತ್ತೇನೆ. ಬೇರೆ ಯಾವುದಾದರೂ ಮಾತುಗಳನ್ನಾಡಿ ಇವಳ ಮನಸ್ಸನ್ನು ಉದ್ವೇಗಗೊಳಿಸುವುದಿಲ್ಲ. ಇಕ್ಷ್ವಾಕುಗಳಲ್ಲಿ ಶ್ರೇಷ್ಠನಾದ ಆತ್ಮವಿದನಾದ ಶ್ರೀರಾಮನ ಶುಭಕರವಾದ ಮತ್ತು ಧರ್ಮಯುಕ್ತವಾದ ಮಾತುಗಳನ್ನು ಹೇಳುತ್ತೇನೆ. ಸುಮಧುರವಾದ ವಾಣಿಯಿಂದ ಶ್ರೀರಾಮನ ಎಲ್ಲ ವಿಷಯಗಳು ಇವಳಿಗೆ ಕೇಳಿಸುವಂತೆ ಹೇಳುತ್ತೇನೆ. ಇವಳು ಯಾವ ರೀತಿಯಲ್ಲಿ ನನ್ನ ಮಾತಿನಲ್ಲಿ ವಿಶ್ವಾಸವನ್ನಿಡಬಹುದೋ ಅದೇ ರೀತಿಯಲ್ಲಿ ಎಲ್ಲವನ್ನೂ ಮಾಡುತ್ತೇನೆ. ಹೀಗೆ ಬಹಳವಾಗಿ ಯೋಚಿಸುತ್ತಿದ್ದ ಮಹಾಪ್ರಭಾವನಾದ ವೃಕ್ಷದ ಮಧ್ಯಭಾಗದಲ್ಲಿ ಕುಳಿತಿದ್ದ ಹನುಮಂತನು ಜಗತ್ಪತಿಯಾದ ಶ್ರೀರಾಮಚಂದ್ರನ ಭಾರ್ಯೆಯಾದ ಸೀತಾದೇವಿಯನ್ನು ನೋಡುತ್ತಾ ಸುಮಧುರವು ಕರುಣಾನಂದಕರವು ಮತ್ತು ಸತ್ಯವೂ ಆದ ಮಾತುಗಳನ್ನು ಹೇಳತೊಡಗಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ 30ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.